ಜೋಳ ಖರೀದಿ ವಿಷಯದಲ್ಲಿ ಜಿಲ್ಲಾಡಳಿತವು ನೀಡಿದ್ದ ಭರವಸೆಗಳನ್ನು ಉಲ್ಲಂಘಿಸಿದೆ ಎಂದು ಆರೋಪಿಸಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಹಾಸನ ತಾಲೂಕು ರೈತ ಸಂಘದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ಹಾಸನ ತಾಲೂಕು ಅಧ್ಯಕ್ಷೀಯ ಮಂಡಳಿ ಮಂಜು ಬಿಟ್ಟಗೌಡನಹಳ್ಳಿ ಮಾತನಾಡಿ, ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಡೆದ ಹಗಲು ರಾತ್ರಿ ಧರಣಿ ವೇಳೆ ಮೂವತ್ತು ಸಾವಿರ ಮೆಟ್ರಿಕ್ ಟನ್ ಜೋಳ ಖರೀದಿಸುವ ಭರವಸೆ ನೀಡಲಾಗಿತ್ತು. ಆದರೀಗ ಕೇವಲ ಹತ್ತು ಸಾವಿರ ಮೆಟ್ರಿಕ್ ಟನ್ ಮಾತ್ರ ಖರೀದಿಸಲು ಜಿಲ್ಲಾಡಳಿತ ಮುಂದಾಗಿದೆ. ಒಬ್ಬ ರೈತನಿಂದ ಐವತ್ತು ಕ್ವಿಂಟಾಲ್ ಜೋಳ ಖರೀದಿಸುವ ಭರವಸೆಗೆ ವಿರುದ್ಧವಾಗಿ ಈಗ ಕೇವಲ ಇಪ್ಪತ್ತು ಕ್ವಿಂಟಾಲ್ ಮಾತ್ರ ಖರೀದಿಸಲಾಗುತ್ತಿದೆ. ಜಿಲ್ಲೆಯಲ್ಲಿ ಸುಮಾರು ಒಂದು ಲಕ್ಷ ರೈತರು ಜೋಳ ಬೆಳೆದಿದ್ದರೂ ಕೇವಲ ನಾಲ್ಕು ಸಾವಿರದ ಐನೂರು ರೈತರ ಜೋಳವನ್ನು ಮಾತ್ರ ಖರೀದಿಸಲಾಗುತ್ತಿದೆ. ಆದ್ದರಿಂದ ತಕ್ಷಣವೇ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ರೈತರಿಗೆ ಸಹಾಯವಾಗುವಂತೆ ಖರೀದಿ ಕೇಂದ್ರಗಳನ್ನು ತೆರೆಯಬೇಕು. ಅಲ್ಲದೆ ಬೆಳೆಗಳಿಗೆ ರೋಗ ತಗುಲಿ ಬೆಳೆ ನಾಶಕ್ಕೆ ಒಳಗಾಗಿರುವ ರೈತರಿಗೆ ಸೂಕ್ತ ಬೆಳೆ ಪರಿಹಾರ ಒದಗಿಸಬೇಕೆಂದು ಆಗ್ರಹಿಸಿದರು.
ಏನು ಮೊನ್ನೆ ಧರಣಿ ಮಾಡ್ದೋ ಕೆ ಎಫ್ ಅವರು ಮೊನ್ನೆ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ನಲವತ್ತು ಸಾವಿರ ಮೆಟ್ರಿಕ್ ಟನ್ನ ಜೋಳ ಖರೀದಿ ಮಾಡ್ತೀವಿ ಅಂತ ಹೇಳಿದರು. ಇವರು ಮತ್ತೆ ಬರೀ ದಿಕ್ಕು ತಪ್ಪಿಸೋ ಕೆಲಸ ಮಾಡ್ತಾವ್ರೆ. ಬರೀ ಹತ್ತು ಸಾವಿರ ಜನನ ಹತ್ತು ಸಾವಿರ ಟನ್ ಮಾತ್ರ ತಾತಾರಂತೆ. ಇಡೀ ಜಿಲ್ಲೆಯಲ್ಲಿರೋದು ಒಂದು ಲಕ್ಷ ಜನ ಮೆಕ್ಕೆಜೋಳ ಬೆಳೆದವರಿದ್ದಾರೆ. ಬರೀ ನಾಲ್ಕು ಸಾವಿರ ಜನ ತಗೋತೀವಿ ಅಂತ ಹೇಳ್ತಾರೆ. ಬರೀ ಬೂಟಾಟಿಕೆ ಆಯಿತು. ಆದ್ದರಿಂದ ಮೊನ್ನೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಭೆ ನಡೆಸಿ ಈ ಥರ ಮೋರ ಮೋಸ ಮಾಡ್ತಾರೆ ಅಂದರೆ ಅದನ್ನು ಮೊನ್ನೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರೋಣ ಅಂತ ಹೇಳ್ಬಿಟ್ಟು ನಮ್ಮ ವರಿಷ್ಠರಾದ ನಾವೆಲ್ಲ ಬಂದಿದ್ವಿ. ಮತ್ತು ಪ್ರಮುಖವಾಗಿ ಪ್ರತಿ ಜಿಲ್ಲೆಗೆ ಬೆಳೆ ಪರಿಹಾರ ಅಂತ ಬಂದಿದೆ. ಆದರೆ ಹಾಸನ ಜಿಲ್ಲೆ ರಾಜಕಾರಣಿಗಳು ಏನು ಮಾಡ್ತಾರೋ ಗೊತ್ತಿಲ್ಲ. ಏಕೆ ಅಂದರೆ ಹದಿನಾರು ಕೋಟಿ ಹಾವೇರಿ ಜಿಲ್ಲೆಗೆ ಬಂದೈತೆ, ಹಾಸನ ಜಿಲ್ಲೆಗೆ ಬರೀ ಮೂರು ಕೋಟಿ ಬಂದೈತೆ. ಆ ಪರಿಹಾರನೂ ಕೊಡೋಕ್ಕಾಗಲ್ಲ. ಇಡೀ ಇವತ್ತು ಬೆಳೆ ಸಮೀಕ್ಷೆನ ಅಧಿಕಾರಿಗಳು ಮತ್ತು ರೈತರ ನೇತೃತ್ವದಲ್ಲಿ ಸಮೀಕ್ಷೆ ಮಾಡಿರೋದನ್ನ ಇವರು ಒಂದು ಬೆಳೆ ಪರಿಹಾರ ಕೊಡಲ್ಲ ಅಂದರೆ, ಆದ್ದರಿಂದ ಸಿದ್ದರಾಮಯ್ಯನವರು ಆರನೇ ತಾರೀಕು ಬರ್ತಾರಂತೆ. ಅಷ್ಟರೊಳಗೆ ನಮಗೆ ಈ ಪರಿಹಾರನ ಹಾಕ್ಸಿ ರೈತರಿಗೆ ಪ್ಲಸ್ ನಾಲ್ಕು ಲಕ್ಷ ಮೆಟ್ರಿಕ್ ಟನ್ ಹಾಸನ ಜಿಲ್ಲೆ ಜೋಳ ಇದೆ ಅಂತ ಮಾಹಿತಿ ಇದೆ. ನಾವು ಬರೀ ಹತ್ತು ಸಾವಿರ ಟ ಅಂದರೆ ಸಾಯನಿಗೆ ಬಾಯಿ ನೀರು ಬಿಟ್ಟದು. ಆದ್ದರಿಂದ ಈ ಥರದ ತಾರತಮ್ಯ ಬೇಡ. ಎಲ್ಲರೂ ರೈತರು ಎಲ್ಲರೂ ರೈತರು ಬೆಳೆದಿದ್ದಾರೆ. ನಿಜವಾದ ರೈತರು.